ಕವನದ ಶೀರ್ಷಿಕೆ ಪ್ರೇಮ ವ್ಯವಹಾರ. ಹೇಗೆ ಮರೆಯಲಿ ಗೆಳತಿ ನಿನ್ನ ಅದ್ಹೇಗೆ ಮರೆಯಲಿ, ಪ್ರೀತಿಯ ಸವಿ ಜೇನನುಣಿಸಿದ ನಿನ್ನ ನಾನು ಹೇಗೆ ಮರೆಯಲಿ. ಮರೆಯುವಂಥ ಹುಡುಗಿ ನೀನಲ್ಲ, ನಿನ್ನ ಪ್ರೀತಿಯ ಮುಂದೆ ಏನಿಲ್ಲ. ನೀನು ನನ್ನ ಬದುಕಿನಲ್ಲಿ ಬಂದದ್ದೇ ಒಂದು ಸುದಿನ ಎಂದುಕೊಂಡಿದ್ದೆ. ನೀ ಹೀಗೇಕೆ ಮಾಡಿದೆ ಗೆಳತಿ ಎನ್ನ ಹೃದಯವ ಚೂರು. ಮೊದಲು ಈ ಹೃದಯ ಮಂದಿರದಲ್ಲಿ ಮಾಡಿಲ್ಲವೇ ಪ್ರೇಮದ ವ್ಯವಹಾರ. ನಿನ್ನ ಮಾತಿನ ಸಂಗೀತದಿಂದ ನಾನು ಮಾರು ಹೋಗಿದ್ದೆ. ನಿನ್ನ ಮಾತಿನ ಚಕಮಕಿಯಿಂದ ಈಗ ದೂರ ಬೀಳಿಸಿದೆ. ನಾ ಹೇಗೆ ಮರೆಯಲಿ ಗೆಳತಿ ನಿನ್ನ, ನೀ ಹೇಗೆ ಮರೆಯುವೆ ನನ್ನ. ಈ ನಿನ್ನ ಪ್ರೀತಿಯ ವಂಚಿತ ಹೃದಯ ಯಾವ ಖ್ಯಾತಿ ಗಳಿಸಿದರೇನು ನೀ ಕೇಳೆಯ. ಹೇಗೆ ಮೆರೆಯಲಿ ಗೆಳತಿ ನಿನ್ನ ಅದು ಹೇಗೆ ಮರೆಯಲಿ, ಪ್ರೀತಿಯ ಸವಿ ಜೇನುಣಿಸಿದ ನಿನ್ನ ನಾನು ಹೇಗೆ ಮರೆಯಲಿ.